ಬಸವ ನಿನ್ನ ಅರಿತುಕೊಳ್ಳುವ, ಬಸವ ನಿನ್ನ ಅರಿತುಕೊಳ್ಳುವ ಅರಿವು ಎನಗೆ ನೀಡಯ್ಯ, ಅರಿವು ಎನಗೆ ನೀಡಯ್ಯ. ಬದುಕು ಅರಿತು ಬಾಳ್ವೆ ಮಾಡುವ, ಬದುಕು ಅರಿತು ಬಾಳ್ವೆ ಮಾಡುವ ಧೈರ್ಯ ಎನಗೆ ಕರುಣಿಸಯ್ಯ, ಧೈರ್ಯ ಎನಗೆ ಕರುಣಿಸಯ್ಯ. ಬಸವ ನಿನ್ನ ಅರಿತು ನಡೆಯುವ, ಬಸವ ನಿನ್ನ ಅರಿವು ಅರಿತು ನಡೆಯುವ ಅರಿವು ಎನಗೆ ನೀಡಯ್ಯ, ಅರಿವು ಎನಗೆ ನೀಡಯ್ಯ. ಭಕ್ತಿಯನ್ನು ಅರಿತುಕೊಂಡು, ಭಕ್ತಿಯನ್ನು ಅರಿತುಕೊಂಡು ಭಾವ ಪರವಶನ ಮಾಡಯ್ಯ, ಭಕ್ತಿಯನ್ನು ಅರಿತುಕೊಂಡು ಭಾವ ಪರವಶನ ಮಾಡಯ್ಯ. ಬಸವ ನಿನ್ನ ಅರಿತುಕೊಳ್ಳುವ ಅರಿವು ಎನಗೆ ನೀಡಯ್ಯ, ಅರಿವು ಎನಗೆ ನೀಡಯ್ಯ. ಎತ್ತ ನೇರಿ ಎತ್ತ ನರಸುವ, ಎತ್ತ ನೇರಿ ಎತ್ತ ನರಸುವ ಭ್ರಮೆಯ ಪೊರೆಯ ಕಳಚಯ್ಯ, ಭ್ರಮೆಯ ಪೊರೆಯ ಕಳಚಯ್ಯ. ಬಸವ ನಿನ್ನ ಅರಿತುಕೊಳ್ಳುವ, ಬಸವ ನಿಮ್ಮ ಅರಿತುಕೊಳ್ಳುವ ಅರಿವು ಎನಗೆ ನೀಡಯ್ಯ, ಅರಿವು ಎನಗೆ ನೀಡಯ್ಯ. ದೇಹವೇ ದೇಗುಲ ಕಾಯ ಕೈಲಾಸ, ದೇಹವೇ ದೇಗುಲ ಕಾಯ ಕೈಲಾಸ, ಸತ್ಯ ಮಾತನು ನಡೆಸಯ್ಯ, ಸತ್ಯ ಮಾತನು ನುಡಿಸಯ್ಯ. ಬಸವ ನಿನ್ನ ಅರಿತುಕೊಳ್ಳುವ ಅರಿವು ಎನಗೆ ನೀಡಯ್ಯ, ಅರಿವು ಎನಗೆ ನೀಡಯ್ಯ. ಸ್ಥಾವರ ಮರೆದು ಜಂಗಮವಾಗುವ, ಸ್ಥಾವರ ಮರೆದು ಜಂಗಮವಾಗುವ ಮನವ ಎನಗೆ ನೀಡಯ್ಯ, ಮನವ ಎನಗೆ ನೀಡಯ್ಯ. ಬಸವ ನಿನ್ನ ಅರಿತುಕೊಳ್ಳುವ ಅರಿವು ಎನಗೆ ನೀಡಯ್ಯ, ಅರಿವು ಎನಗೆ ನೀಡಯ್ಯ. ಜ್ಞಾನ ಮೂಡಿಸಿ ಅಜ್ಞಾನ ಕಳೆದು, ಜ್ಞಾನ ಮೂಡಿಸಿ ಅಜ್ಞಾನ ಕಳೆದು ವಚನ ಜ್ಯೋತಿಯ ಹೊತ್ತಿಸಯ್ಯ. ಜ್ಞಾನ ಮೂಡಿಸಿ ಅಜ್ಞಾನ ಕಳೆದು, ಜ್ಞಾನ ಮೂಡಿಸಿ ಅಜ್ಞಾನ ಕಳೆದು ವಚನ ಜ್ಯೋತಿಯ ಹೊತ್ತಿಸಯ್ಯ, ಬಸವ ನಿನ್ನ ಅರಿತುಕೊಳ್ಳುವ ಅರಿವು ಎನಗೆ ನೀಡಯ್ಯ, ಅರಿವು ಎನಗೆ ನೀಡಯ್ಯ. ಸಧು ವಿನಯ ಸಂಪನ್ನ ನಡೆಗಳ, ಸಧು ವಿನಯ ಸಂಪನ್ನ ನಡೆಗಳ ಗುಣವ್ಯಾಯನಗೆ ಪಾಲಿಸಯ್ಯ, ಗುಣವಾಯನಗೆ ಕರುಣಿಸಯ್ಯ. ಬಸವ ನಿನ್ನ ಅರಿತುಕೊಳ್ಳುವ ಅರಿವು ಎನಗೆ ನೀಡಯ್ಯ, ಅರಿವು ಎನಗೆ ನೀಡಯ್ಯ. ಕಾಮಕ್ರೋಧ ಮೋಹ ಮತ್ಸರ, ಕಾಮಕ್ರೋಧ ಮೋಹ ಮತ್ಸರ ಎನ್ನ ಮನದಿ ಕೀಳಯ್ಯ, ಎನ್ನ ಮನದಿ ಕೀಳಯ್ಯ. ಬಸವ ನಿನ್ನ ಅರಿತುಕೊಳ್ಳುವ ಅರಿವು ಎನಗೆ ನೀಡಯ್ಯ, ಅರಿವು ಎನಗೆ ನೀಡಯ್ಯ. ಜಗವು ಜಂಗಮ ಸಕಲವು ನಿನ್ನವೇ, ಜಗವು ಜಂಗಮ ಕೂಡಲ ಸಂಗಮ ಎನ್ನುವಂತೆ ಹಾರಸಯ್ಯ. ಜಗವು ಜಂಗಮ ಸಕಲವು ನಿನ್ನವೇ ಎನ್ನುವಂತೆ ಹಾರಸಯ್ಯ. ನಿನ್ನೆ ಮಾಡಿದ ತಪ್ಪುಗಳನ್ನು, ನಿನ್ನೆ ಮಾಡಿದ ತಪ್ಪುಗಳನ್ನು ಮತ್ತೆ ಮಾಡದೆ ಸಲಹಯ್ಯ. ಬಸವ ನಿನ್ನ ಅರಿತುಕೊಳ್ಳುವ ಅರಿವು ಎನಗೆ ನೀಡಯ್ಯ, ಅರಿವು ಎನಗೆ ನೀಡಯ್ಯ. ಇನ್ನೂ ತಪ್ಪು ಮಾಡಿದ್ದಾದರೆ, ಇನ್ನೂ ತಪ್ಪು ಮಾಡಿದ್ದಾದರೆ ತಲೆಯ ದಂಡವ ಕೇಳಯ್ಯ. ಇನ್ನೂ ತಪ್ಪು ಮಾಡಿದ್ದಾದರೆ ತಲೆಯ ದಂಡವ ಕೇಳಯ್ಯ. ಬಸವ ನಿನ್ನ ಸ್ಮರಿಸುವಂತ, ಬಸವ ನಿನ್ನ ಅರಿಯುವಂತ ಮನವಯನಗೆ ಕರುಣಿಸಯ್ಯ, ಮನವಯನಗೆ ಕರುಣಿಸಯ್ಯ, ಮನವಯನಗೆ ಕರುಣಿಸಯ್ಯ. ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.